ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು ITR subject, so assessment of persons other than individuals and filing of ITR. So ಈ ಒಂದು ಸಬ್ಜೆಕ್ಟ್ದಿಂದ ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಡಿಪ್ರಿಸಿಯೇಷನ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಅಲವೆನ್ಸ್ ಈ ಒಂದು ಯೂನಿಟ್ ಬಗ್ಗೆ ಆಲ್ರೆಡಿ ಎಲ್ಲ ಕ್ಲಾಸ್ಗಳನ್ನು ಕೂಡ ಮಾಡಿದ್ದೀವಿ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇಲಿಸ್ಟ್ ಇದೆ, ಹೋಗಿ ನೋಡಿರಿ. ನೆಕ್ಸ್ಟ್ ಇನ್ನೊಂದು ಸೆಕೆಂಡ್ ಯೂನಿಟ್ ಇದೆ, assessment of firms and partners ಅಂತೇಳಿ. ಸೊ ಇವಾಗ ಕೂಡ ಆಲ್ರೆಡಿ ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಈ ಒಂದು ಯೂನಿಟ್ದಿಂದ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೀವಿ. ಸೊ ಇವಾಗ ಕೂಡ ಒಂದು ಪ್ರಾಬ್ಲಮನ್ನು ನೋಡೋಣ. ಸೊ ಇಲ್ಲಿವರೆಗೆ ನೀವು ಬುಕ್ ಪ್ರಾಫಿಟ್ ಬಂದಾಗ ಯಾವ ಥರ ಫೈಂಡ್ ಔಟ್ ಮಾಡ್ತೀರಿ? ಬುಕ್ ಪ್ರಾಫಿಟ್ ನೀವು ಬರ್ತಿತ್ತು. ಸೊ ಪ್ರಾಬ್ಲಮ್ದಲ್ಲಿ ನೀವು ಫೈಂಡ್ ಔಟ್ ಮಾಡ್ತೀರಿ, ಬುಕ್ ಪ್ರಾಫಿಟ ಬರ್ತಿತ್ತು. ಸೊ ಇವಾಗ ಬುಕ್ ಪ್ರಾಫಿಟ್ ಬರಲಿಲ್ಲಪ್ಪ, ಬುಕ್ ಲಾಸ್ ಬಂದರೆ ನಾವು ಯಾವ ಥರ ಫೈಂಡ್ ಔಟ್ ಮಾಡಬೇಕು? ನೆಕ್ಸ್ಟು ಪ್ರಾಬ್ಲಮ್ದಲ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದ್ರೆ, ಪ್ರೀವಿಯಸ್ ಪ್ರಾಬ್ಲಮ್ದಲ್ಲಿ ನೋಡಿದ್ರೆ ನೀವು ಮ್ಯಾಕ್ಸಿಮಮ್ ಎಲ್ಲ ಪ್ರಾಬ್ಲಮ್ಸಲ್ಲಿ ನೆಟ್ ಪ್ರಾಫಿಟ್ ಇರ್ತಿತ್ತು. So suppose net profit in case ಕೊಡಲಿಲ್ಲ, ನೆಟ್ ಲಾಸ್ ಕೊಟ್ಟರೆ ಸೊ ಯಾವ ಥರ ಪ್ರಾಬ್ಲಮ್ಸ ಸಾಲ್ವ್ ಮಾಡಬೇಕು? ಸೊ ಓವರ್ ಆಲ್ ಡಿಸ್ಕಷನ ಈ ಒಂದು ಕ್ಲಾಸಲ್ಲಿ ನಾವು ಮಾಡೋಣ. ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, press the bell icon. Subscribe ಮಾಡೋದರಿಂದ ನಮ್ಮ ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಎಲ್ಲ ಕ್ಲಾಸ್ಗಳನ್ನು ನೋಡ್ಬೋದು ನೀವು. ಸೊ ನಿಮ್ಮದು ಸ್ಟಡಿ ಪರ್ಪಸ್ಗೆ ಹೆಲ್ಪ್ ಆಗಲಿ ಅಂತೇಳಿ ನಾವು ಇವೆಲ್ಲ ಕ್ಲಾಸ್ಗಳನ್ನು ಕೂಡ ಮಾಡ್ತಾಯಿದ್ದೀವಿ. ಸೊ ಇದು ಒಂದು ಪ್ರಾಬ್ಲಮ್ಸನ್ನು ನೋಡೋಣ. ಸೊ ಇದು ಮೇ ಬಿ ಎಕ್ಸಾಮ್ದಲ್ಲಿ ನಿಮಗೆ ಕೇಳ್ಬೋದು, 10 ಮಾರ್ಕ್ಸಿಗೆ ಕೇಳ್ಬೋದು ಆರ್ 15 ಮಾರ್ಕ್ಸ್ ಕೇಸ್ ಸ್ಟಡಿ ಕೂಡ ಕೇಳ್ಬೋದು. ಸೊ ಪ್ರಾಬ್ಲಮ್ ನೋಡ್ರಿ ಯಾವ ಥರ ಇದೆ, ನಾವು ಪ್ರೊಸೀಜರ್ಸ್ ಏನು ಫಾಲೋಅಪ್ ಮಾಡಬೇಕು, ಸೊ ಎಲ್ಲ ನೋಡೋಣ. So Girish and Darshan are the working partner ಅಂತ ಹೇಳ್ತಾರೆ. Working partners in a firm sharing profit and losses. The ratio of 3:2. The profit and loss account of the firm for the year ending 31/3/2023 show a net loss. So ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ನಲ್ಲ ಪ್ರಾಬ್ಲಮ್ದಲ್ಲಿ ನೆಟ್ ಲಾಸ್ ಕೊಟ್ಟರೆ ಯಾವ ಥರ ಫೈಂಡ್ ಔಟ್ ಮಾಡೋದು ಅಂತೇಳಿ. ಇಲ್ಲಿ ಏನು ಕೊಟ್ಟಾರೆ ನೋಡ್ರಿ, ಶೋ ಎ ನೆಟ್ ಲಾಸ್ ಅಂತ ಹೇಳ್ತಾರೆ after debiting the following items ಅಂತ ಹೇಳ್ತಾರೆ. So first one by one information ನೋಡೋಣ. ಅಂದರೆ after debiting the following items ಅಂತ ಹೇಳ್ತಾರಲ್ಲ, ಸೊ ಇವ ಆ್ಯಕ್ಚುಲಿ P&Lದಾಗ ಡೆಬಿಟ್ ಸೈಡ್ ಇರುವಂಥ ಐಟಮ್ಸ್ಗಳು. ಸೊ ನೋಡೋಣ ಯಾವ್ಯಾವ ನೋಡ್ರಿ. ಸ್ಯಾಲ್ರಿ ಟು ಪಾರ್ಟ್ನರ್ಸ್ ಅಂತ ಕೊಟ್ಟಿದ್ದಾರೆ, ಗಿರೀಶ ಮತ್ತು ದರ್ಶನ. ಸೊ ನೀವು ಏನು ಪ್ರಾಬ್ಲಮ್ದಲ್ಲಿ ಅಬ್ಸರ್ವ್ ಮಾಡಬೇಕಂದ್ರೆ you have to observe mainly working partner ಯಾರು ಅಂತ ಹೇಳಿ ಅಬ್ಸರ್ವ್ ಮಾಡಬೇಕು. ಸೊ ಇಲ್ಲಿ Girish and Darshan are working partner, ಅಂದರೆ ಇಬ್ಬರೇ ಪಾರ್ಟ್ನರ್ ಇದ್ದಾರೆ, ಇವರೆಲ್ಲ ಇಬ್ಬರು ಪಾರ್ಟ್ನರ್ ಕೂಡ working partner. So Girish salary ಎಷ್ಟು ಕೊಡ್ತಾರೆ 50,000 ಇದೆ, ಆ್ಯಂಡ್ ದರ್ಶನ್ ಸ್ಯಾಲ್ರಿ ಎಷ್ಟಿದೆ, 36,000 ಇದೆ. ಸೊ ನೆಕ್ಸ್ಟ್ ನೋಡಿರಿ, ಪ್ರಾಬ್ಲಮ್ದಲ್ಲಿ ಅಬ್ಸರ್ವ್ ಮಾಡಿರಿ ಒನ್ ಬೈ ಒನ್ ಲೈನ.
Commission paid to Girish ₹10,000 and bonus paid to Darshan ₹24,000. Commission Girish ಕೊಡ್ತಾರೆ, ಬೋನಸ್ ಯಾರು ಕೊಟ್ಟಿದ್ದಾರತ್ತೆ? ದರ್ಶನ್ ಕೊಟ್ಟಿದ್ದಾರೆ ನೋಡ್ರಿ. Interest on capital at 9% ಅಂತ ಹೇಳ್ತಾರೆ. ಗಿರೀಶ್ಗೆ 12,000 ಕೊಟ್ಟಿದ್ದಾರೆ, ದರ್ಶನ್ 24,000 ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, interest on loan from partner at 9% Girish ₹8,000 ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ನೋಡ್ರಿ, rent of shop building paid to Darshan ₹24,000 ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, payment to retired partner who retired on 31/3/2022 ₹10,000 ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, loss of the stock in trade by theft ₹4,000 ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಇದು ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ ನೋಡ್ರಿ ನಿಮ್ಗೆ. Following incomes were credited to profit and loss account ಅಂತೇಳಿ. So profit and loss account horizontal ಕೊಡೋ ಬದಲಿ ನಿಮ್ಗೆ ಏನು ಮಾಡಿದ್ದಾರೆ ಅಂದರೆ, ಹಾರಿಜೆಂಟಲ್ ಏನು ಮಾಡ್ತಾರೆ ಅಂದ್ರೆ ಹಾರಿಜೆಂಟಲ್ ಆಗಿ ಟಿ ಫಾರ್ಮ್ದಾಗ ಕೊಡ್ತಾರಲ್ಲ, ಸೊ ಅದ್ರ ಬದಲಿ ಈ ಥರ ಕೊಟ್ಟಿರ್ತಾರೆ ನೋಡ್ರಿ. So interest on debenture gross from companies ₹1,16,000 ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, interest on fixed deposit with bank ₹4,000 gross ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, depreciation already debited to profit and loss account were in excess ₹6,000 as per income tax rule. ಇದು ಒಂದು ಪಾಯಿಂಟ್ ಭಾಳ ಇಂಪಾರ್ಟೆಂಟ್, ಇದನ್ನು ಕೂಡ ನೀವು ಸ್ಟಾರ್ ಪಾಯಿಂಟ್ ಇಟ್ಕೋರಿ, ನೆನಪಿಟ್ಕೋರಿ. ಕಂಪ್ಯೂಟ್ ಟೋಟಲ್ ಇನ್ಕಮ್, ನಿಮ್ಗೆ ಏನು ಕೇಳಿದ್ದಾರೆ ಈಗ? ಟೋಟಲ್ ಇನ್ಕಮ್ ಕೇಳಿದ್ದಾರೆ. And tax of the firm for the assessment year 2023-24 ಅಂತ ಹೇಳ್ತಾರೆ. ಸೊ ಈ ಥರ ನೀವು ಇದೊಂದು ಪ್ರಾಬ್ಲಮ್ ಇದೆ, ಇದು ನಾವು ಸಾಲ್ವ್ ಮಾಡುವೆ. ನಿಮ್ಗೆ ಆಲ್ರೆಡಿ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಫಾರ್ಮೆಟ್ ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಅದು ಫಾರ್ಮೆಟ್ ಕೂಡ ನೀವು ಅಬ್ಸರ್ವ್ ಮಾಡಬೇಕು. ನೆಕ್ಸ್ಟು ಅದು ಫಾರ್ಮೆಟ್ ಕೂಡ ಭಾಳ ನೆನಪಿನಲ್ಲಿ ಇಟ್ಕೊಬೇಕು. ಸೊ ಇವಾಗ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಸೊ ಇದು ಪ್ರಾಬ್ಲಮ್ ಆ್ಯಕ್ಚುಲಿ ಇಲ್ಲಿ ನೆಟ್ ಲಾಸ್ ಕೊಟ್ಟಿದ್ದಾರಲ್ಲ, ಸೊ ನೆಟ್ ಲಾಸ್ ಕೊಟ್ಟರೆ ನಮಗೆ ಯಾವ ಥರ ಫೈಂಡ್ ಔಟ್ ಮಾಡಬೇಕು, ಇನ್ ಕೇಸ್ ಬುಕ್ ಲಾಸ್ ಬಂದರೆ ಯಾವ ಥರ ಮಾಡಬೇಕು, ಸೊ ಅದನ್ನೆಲ್ಲ ನಾವು ನೋಡೋಣ, ಈ ಪ್ರಾಬ್ಲಮ್ದಲ್ಲಿ ನೋಡೋಣ. ಸೊ ಓಕೆ, ಸೊ ನೆಕ್ಸ್ಟ್ ನೋಡ್ರಿ, ಈ ಪ್ರಾಬ್ಲಮ್ ಫಾರ್ಮೆಟ್ ಹಾಕ್ಬೇಕು. ನೀವು ಏನು ಮಾಡ್ಬೇಕಂದ್ರೆ ಕ್ಯಾಲ್ಕುಲೇಷನ್ ಆಫ್ ಫಸ್ಟ್ ಏನು ಮಾಡ್ಬೇಕಂದ್ರೆ calculation of book profit first solution ಅಂತ ಹಾಕ್ರಿ. ಸೊಲ್ಯೂಷನ್ ಅಂತ ಹಾಕಿದ ನಂತರ ಕ್ಯಾಲ್ಕುಲೇಷನ್ ಆಫ್ ಬುಕ್ ಪ್ರಾಫಿಟ್ ಅಂತೇಳಿ ಮೆನ್ಷನ್ ಮಾಡಬೇಕು. ಸೊ ಇದು ಭಾಳ ಇಂಪಾರ್ಟೆಂಟ್. ಏನು ನಾವು ಫೈಂಡ್ ಔಟ್ ಮಾಡ್ಬೇಕಂದ್ರೆ ಬುಕ್ ಪ್ರಾಫಿಟ ಅಥವಾ ಬುಕ್ ಲಾಸ್ ಅಂತೇಳಿ ಫೈಂಡ್ ಔಟ್ ಮಾಡ್ಬೋದು. So particulars, amount, total, so ಮೂರು ಕಾಲಮ್ ಮೆನ್ಷನ್ ಮಾಡಬೇಕು. ಸೊ ನೆಕ್ಸ್ಟ್ ನಿಮ್ಗೆ ಆಲ್ರೆಡಿ ಇದೆಲ್ಲ ಫಾರ್ಮ್ಯಾಟ್ ಗೊತ್ತಿದೆ, ಡೈರೆಕ್ಟಾಗಿ ಪ್ರಾಬ್ಲಮ ಸಾಲ್ವ್ ಮಾಡೋಣ.
ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಎಲ್ಲ ನೋಡಿದ್ದೀರಿ ನೀವು ಪ್ರಾಬ್ಲಮ್ ಫಾರ್ಮ್ಯಾಟ. ಸೊ ಇವಾಗ ಸಾಲ್ವ್ ಮಾಡೋಣ. ಜಸ್ಟ್ ನೋಡಿರಿ, ಇಲ್ಲಿ ಏನು ಹೇಳ್ತಾರೆ, ನೆಟ್ ಲಾಸ್ ಅಂತ ಹೇಳಿದಾರಲ್ಲ, ರುಪೀಸ್ ಎಷ್ಟು ಹೇಳಿದ್ದಾರೆ? Net loss ₹1 lakh, net loss ₹1 lakh ಅಂತ ಕೊಟ್ಟಿದ್ದಾರೆ ನೋಡಿರಿ. ಸೊ ಇದನ್ನೇನು ಮಾಡ್ಬೇಕು ನಾವು, ಬುಕ್ ಪ್ರಾಫಿಟ್ ಫೈಂಡ್ ಔಟ್ ಮಾಡ್ತವಲ್ಲ, ಸೊ ಅವಾಗ ಇಲ್ಲಿ ನೆಟ್ ಪ್ರಾಫಿಟ್ ಅಥವಾ ಏನು ತೊಗೋಬೇಕಂದ್ರೆ ನೆಟ್ ಲಾಸ್ ಅಂತ ಹೇಳಿ ತೆಗೆದುಕೊಳ್ರಿ ನೀವು. ಈಗ ನೆಟ್ ಲಾಸ್ ಅಂತ ಹೇಳಿ ಇದೆ. ನೆಟ್ ಲಾಸ್ ಎಷ್ಟು? 1 ಲ್ಯಾಕ್ ರುಪೀಸ್. ಅಂದರೆ ಇದನ್ನು ಬ್ರೆಕೆಟ್ದಾಗ ಇಟ್ಟರು ನಡೆಯುತ್ತೆ ಅಥವಾ ಮೈನಸ್ ಇಟ್ಟರು ನಡೆಯುತ್ತೆ. As per P&L account ಅಂತ ಹೇಳಿ ಮೆನ್ಷನ್ ಮಾಡಬೇಕು. ಓಕೆ, ಏನು ಮಾಡ್ಬೇಕಂದ್ರೆ ನೆಟ್ ಪ್ರಾಫಿಟ್ ಅಥವಾ net loss as per P&L account. ಇಲ್ಲಿ ನೋಡ್ರಿ, show a net loss of ₹1 lakh ಅಂತ ಹೇಳಿದಾರಲ್ಲ, ಸೊ 1 ಲ್ಯಾಕ ನೆಟ್ ಲಾಸ್ ಅಂತೇಳಿ ಮೆನ್ಷನ್ ಮಾಡಬೇಕು. ಓಕೆ, ನೆಕ್ಸ್ಟ್ ಏನು ಮಾಡ್ರಿ, ಆ್ಯಡ್ ಮಾಡಿರಿ, ಆ್ಯಡ್ ಡಿಸ್ ಅಲೌಡ್ ಎಕ್ಸ್ಪೆನ್ಸಸ್ ಮಾಡಬೇಕು. ಆಲ್ರೆಡಿ ನೀವು ಪ್ರೀವಿಯಸ್ ಕ್ಲಾಸಲ್ಲಿ ಫಾರ್ಮ್ಯಾಟ್ ಕೂಡ ನೋಡಿದಿರಿ. ಸಪೋಸ್ ಡೈರೆಕ್ಟಾಗಿ ಇದನ್ನೇ ಕ್ಲಾಸ್ ನೋಡಬೇಡ್ರಿ, ನೀವು ಪ್ರೀವಿಯಸ್ ಕ್ಲಾಸ್ ಒಂದು ನೋಡಿ ನಂತರ ನೋಡ್ರಿ ಇದನ್ನ class. So debited to profit and loss account ಅಂತ ಹೇಳ್ತಾರೆ. So debited to profit and loss account already ನಿಮ್ಗೆ ಇದು ಗೊತ್ತಿದೆ. ಸೊ ಇಲ್ಲಿ ಆ್ಯಡ್ ಮಾಡಬೇಕು. ಆ್ಯಡ್ ಯಾವ ಮಾಡಬೇಕಂದ್ರೆ, ಸೊ ಇಲ್ಲಿ debit side of profit and loss account ನೋಡ್ಕೋತ ಹೋಗ್ಬೇಕು ನಾವು. ಫಸ್ಟ್ ನೋಡ್ರಿ, ಇಲ್ಲಿ ಏನೇನು ಕೊಟ್ಟಿದ್ದಾರೆ ನೋಡ್ರಿ. ಫಸ್ಟ ಸ್ಯಾಲ್ರಿ ಕೊಟ್ಟಿದ್ದಾರೆ ನೋಡ್ರಿ, ಸ್ಯಾಲ್ರಿ ಟು ಪಾರ್ಟ್ನರ್ಸ್ ಅಂತ ಇದೆಯಲ್ಲ. ಸೊ ಗಿರೀಶ್ ಎಷ್ಟು ರುಪೀಸ್ ಇದೆ? 50,000 ಇದೆ. ದರ್ಶನ್ ಎಷ್ಟು ರುಪೀಸ್ ಇದೆ? 36,000 ಇದೆ. 50,000 and 36,000. ಡೈರೆಕ್ಟಾಗಿ you have to mention first salary to partner ಅಂತ ಮೆನ್ಷನ್ ಮಾಡಿರಿ. To Girish 50,000, next Darshan 36,000. Total ಎಷ್ಟಾಗುತ್ತೆ ಇದು? 86,000 ಅಮೌಂಟ್ ಕಾಲಮಲ್ಲಿ ಮೆನ್ಷನ್ ಮಾಡಬೇಕು. ಓಕೆ, ನೆಕ್ಸ್ಟ್ ನೋಡಿರಿ, ನೆಕ್ಸ್ಟ್ ಪ್ರಾಬ್ಲಮ್ದಾಗ ಏನು ಕೊಟ್ಟಿದ್ದಾರೆ, ನೀವು ಯಾವಾಗಲೂ ನೆನಪಿಟ್ಕೋರಿ, salary, bonus, commission, interest on capital. So ಇವು 4 ಪಾಯಿಂಟ್ ಮೆನ್ಷನ್ ಮಾಡಬೇಕು ನೀವು. ನೆಕ್ಸ್ಟ್ ನೋಡಿರಿ, ಪ್ರಾಬ್ಲಮ್ದಲ್ಲಿ ಕಮಿಷನ್ ಪೇಡ್ ಟು ಗಿರೀಶ್ ಅಂತ ಹೇಳ್ತಾರೆ. ರುಪೀಸ್ ಎಷ್ಟು ಹೇಳಿದ್ದಾರೆ? 10,000 ಹೇಳ್ತಾರಲ್ಲ. Next bonus paid to Darshan ಎಷ್ಟು ರುಪೀಸ್ ಹೇಳಿದ್ದಾರೆ? ರುಪೀಸ್ 24,000 ಹೇಳ್ತಾರೆ ನೋಡಿರಿ. ಸೊ ನಾವು ಏನು ತೊಗೋಬೇಕು ಈಗ? ನೆಕ್ಸ್ಟ್ ಬೋನಸ್ ತೆಗೆದುಕೊಳ್ಬೇಕು. Bonus, so bonus to Darshan ಎಷ್ಟು ಕೊಟ್ಟಿದ್ದಾರೆ? ದರ್ಶನ್ಗೆ ಒಬ್ಬ ಕೊಟ್ಟಿದ್ದಾರಲ್ಲ ಬೋನಸ 24,000. ಅದನ್ನ ಔಟ್ರ್ ಕಾಲಮ್ದಲ್ಲಿ ಇಟ್ಕೋರಿ. ಒನ್ಸ್ ಅಗೇನ್ ಇನ್ನೂ ಕನ್ಫರ್ಮೇಷನ್ ಸಂಬಂಧ ನೋಡ್ಕೋರಿ ನೀವು. ಕೊಟ್ಟಿದ್ದಾರಲ್ರಿ ಇಲ್ಲಿ ಬೋನಸ್ ರುಪೀಸ್ 24,000, ದರ್ಶನ್ ಅಂತ ಕೊಟ್ಟಿದ್ದಾರೆ ರುಪೀಸ್ 24,000. ನೆಕ್ಸ್ಟ್ ನೋಡಿರಿ, ಕಮಿಷನ್ ಯಾರು ಕೊಟ್ಟಿದ್ದಾರೆ? ರುಪೀಸ್ 10,000 ಗಿರೀಶ್ ಕೊಟ್ಟಿದ್ದಾರಲ್ಲ. ಸೊ ಡೈರೆಕ್ಟಾಗಿ you have to mention commission to Girish ಅಂತ ಮೆನ್ಷನ್ ಮಾಡಬೇಕು. ಕಮಿಷನ್ ಟು ಗಿರೀಶ್ ಎಷ್ಟು ರುಪೀಸ? 10,000. ಡೈರೆಕ್ಟಾಗಿ ಇದನ್ನು ಕೂಡ ಔಟ್ರ್ ಕಾಲಮ್ನಲ್ಲೇ ತೆಗೆದುಕೊಳ್ಬೇಕು, 10,000 ರುಪೀಸ್. ನೆಕ್ಸ್ಟ್ ನೋಡ್ರಿ, ಇನ್ನು ಪ್ರಾಬ್ಲಮ್ದಲ್ಲಿ ಏನು ಅಬ್ಸರ್ವ್ ಮಾಡಬೇಕು?
ನೆಕ್ಸ್ಟ್ ನೋಡ್ರಿ, ಇದು ಆಯ್ತಲ್ಲ. ನೆಕ್ಸ್ಟ್ ನೋಡ್ರಿ, interest on capital at 9% ಅಂತಿದೆಯಲ್ಲ. So actually ನಿಮ್ಗೆ ಪ್ರಾಬ್ಲಮ್ದಲ್ಲಿ 9%, 10%, 11, 12 ನೆನಪಿಟ್ಕೋರಿ. ಅಪ್ ಟು 12%, 12% ಬಿಲೋ ಏನಾದರೂ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಕೊಟ್ಟಿದ್ದೀರ ಅಂದರೆ ನೀವು ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ದಲ್ಲಿ ತೆಗೆದುಕೊಳ್ಬಾರ್ದು. ಸೊ ಇದನ್ನೊಂದು ಪಾಯಿಂಟ್ ನೆನಪಿಟ್ಕೋರಿ. ಸಪೋಸ್ ಅಬೌವ್ ಕೊಟ್ಟಿದ್ದಾರೆ ಅಂದರೆ ತೆಗೆದುಕೊಳ್ಬೇಕು. ಆಲ್ರೆಡಿ ಇದನ್ನು ಕೂಡ ನಾನು ಓವರಾಲ್ ಡಿಸ್ಕಷನ್ ಪ್ರೀವಿಯಸ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಎಲ್ಲ ಡಿಟೇಲ್ ಆಗಿ ಇನ್ಫಾರ್ಮೇಷನ್ ಹೇಳ್ಕೊಟ್ಟಿದ್ದೇನೆ. ಸೊ ಅಲ್ಲಿ ಕೂಡ ನೀವು ನೋಡ್ಬೋದು. ಸೊ ಅಂದರೆ ಇದನ್ನು ನಾವು ಆ್ಯಕ್ಚುಲಿ ತೆಗೆದುಕೊಳ್ಬಾರ್ದು ಈ ಎಂಟ್ರಿ. ನೆಕ್ಸ್ಟ್ ನೋಡ್ರಿ, ಇನ್ನು interest on loan from partner at Girisha ₹8,000 ಅಂತೆ. ಸೊ ಇದು ಬಿಸ್ನೆಸ್ ರಿಲೇಟೆಡ್ ಎಕ್ಸ್ಪೆನ್ಸಸ್ ಬಿಟ್ಟು ಬಿಡ್ರಿ. Rent of house, rent of shop building paid to Darshan ₹24 ಇದೆ. ಸೊ ಇದು 24,000 ಇದೆ. ಇದನ್ನು ಕೂಡ ಬಿಟ್ಟು ಬಿಡ್ರಿ. ಯಾಕಪ್ಪ ಅಂತಂದ್ರೆ ಸೊ ಇದು ಕೂಡ ಬಿಸ್ನೆಸ್ ಎಕ್ಸ್ಪೆಂಡಿಚರ್ ಆಗುತ್ತೆ. ನೆಕ್ಸ್ಟ್ ನೋಡ್ರಿ, payment to retired partner who retired on 31/3/2022. So ₹10,000 ಇದೆ. ಸೊ ಇದು ಕೂಡ ಬರೋದಿಲ್ಲ. ಸೊ ಇದನ್ನು ಬಿಟ್ಟು ಬಿಡ್ರಿ. ಸೊ ಇದು ಬಿಸ್ನೆಸ್ ಎಕ್ಸ್ಪೆಂಡಿಚರ್ ಆಗುತ್ತೆ. ಸೊ ನೆಕ್ಸ್ಟ್ ನೋಡ್ರಿ, loss of stock in trade by theft ಅಂತ ಇದೆಯಲ್ಲ, ಸೊ ಇದನ್ನು ತೆಗೆದುಕೊಳ್ಬೇಕು. ಸೊ ಎನಿ ಲಾಸಸ್ ಇದ್ದರೆ ನೀವು ತೆಗೆದುಕೊಳ್ರಿ. ಲಾಸ್ ಏನಾದರೂ ಆದರೆ ಅದನ್ನು ನಾವು ತೆಗೆದುಕೊಳ್ಬೇಕು. ಆಲ್ರೆಡಿ ಇದ್ರ ಬಗ್ಗೆ ಕೂಡ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡಿದ್ದೇನೆ. Loss of stock in trade ಅಂತ ಹಾಕ್ರಿ, ₹4,000 ಮೆನ್ಷನ್ ಮಾಡಿರಿ. ಓಕೆ, ಸೊ ಇಷ್ಟ ಆಯ್ತಲ್ಲ. ಸೊ ನೆಕ್ಸ್ಟ್ ಏನು ಮಾಡ್ರಿ ಅಂದರೆ ಇಲ್ಲಿ ನೋಡ್ರಿ, ಇಂಟ್ರೆಸ್ಟ್ ಆನ್ ಡಿಬೆಂಚರ್ ಗ್ರಾಸ್. ಇಲ್ಲಿ ಆ್ಯಕ್ಚುಲಿ ಇದೇನಿದೆ, ಇನ್ಕಮ್ ಇದೆಯಲ್ಲ. ಸೊ ಈಗ ನಾವು ಏನು ಮಾಡ್ಬೇಕಂದ್ರೆ ಯಾವಾಗಲೂ ಈ ಪ್ರಾಬ್ಲಮ್ ಸಾಲ್ವ್ ಮಾಡುವಾಗ ಬುಕ್ ಪ್ರಾಫಿಟ್ ಅಥವಾ ಬುಕ್ ಲಾಸ್ ಸಾಲ್ವ್ ಮಾಡುವಾಗ ಸೊ ನಾವು ಏನು ಮಾಡ್ಬೇಕಂದ್ರೆ ಫಸ್ಟ್ ಡೆಬಿಟ್ ಸೈಡ್ ಐಟಮ್ಸ್ಗಳು ನೋಡಬೇಕು. ಯಾವ ಅಕೌಂಟ್ ಅದು? P&L ಅಕೌಂಟದಲ್ಲಿ. P&L ಅಕೌಂಟದಲ್ಲಿ ಡೆಬಿಟ್ ಸೈಡ್ ಐಟಮ್ಸ್ಗಳು ನೋಡಬೇಕು ಫಸ್ಟಿಗೆ. ನಂತರ ಅಡ್ಜಸ್ಟ್ಮೆಂಟ್ ನೋಡಬೇಕು. ಓಕೆ, ಅಡ್ಜಸ್ಟ್ಮೆಂಟ್ ಆದ ನಂತರ ಕ್ರೆಡಿಟ್ ಸೈಡ್ ಇನ್ಫಾರ್ಮೇಷನ್ ನೋಡಬೇಕು. ಓಕೆ, ಇಷ್ಟು ಪ್ರೊಸೀಜರ್ಸ್ ನೀವು ಫಾಲೋ ಅಪ್ ಮಾಡಿರಿ. ಸೊ ಇವಾಗ ಏನು ಮಾಡಿರಿ, ಅಡ್ಜಸ್ಟ್ಮೆಂಟ್ ನೋಡೋಣ. ಸೊ ಇವೆರಡು ಪಾಯಿಂಟ ಇವನ್ನ ನಂತರ ನೋಡೋಣ. So depreciation already debited to profit and loss account was excess of ₹6,000 as per income tax rule ಅಂತ ಹೇಳ್ತಾರೆ. ಸೊ ಆಲ್ರೆಡಿ ಇಲ್ಲಿ ಎಕ್ಸಸ್ ಅಂತ ವರ್ಡ್ ಬತ್ತಂದರೆ ನೀವು ಏನು ಮಾಡಿರಿ, ಇದನ್ನೊಂದು ನೆನಪಿಟ್ಕೋರಿ. ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ನಾನು ಸಾಲ್ವ್ ಮಾಡಿದ್ದೇನೆ, ಎಕ್ಸಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೇನೆ. ಸೊ ಇದು ಎಕ್ಸಸ್ ಡಿಪ್ರಿಸಿಯೇಷನ್ ಬತ್ತಂದ್ರೆ ಆಲ್ರೆಡಿ ಅವರ ತೊಗೊಂಡಾರ ಅಂತ ಹೇಳ್ತಾರೆ. ಸೊ ಅಂದ್ರೆ ಅದನ್ನ ಆಲ್ರೆಡಿ IT rule ಪ್ರಕಾರ ಮೆನ್ಷನ್ ಮಾಡಬೇಕು ನಾವು ಅದನ್ನ. ಸೊ ಏನು ಮಾಡ್ರಿ, ಇದನ್ನ ಎಕ್ಸಸ್ ಅಂತ ಇರ್ತೈತಲ್ಲ, ಸೊ ಇಲ್ಲೇ ಮೆನ್ಷನ್ ಮಾಡಿರಿ ಡಿಪ್ರಿಸಿಯೇಷನ್ ಅಂತ ಹೇಳಿ ಎಕ್ಸಸ್ ಅಂತ ಮೆನ್ಷನ್ ಮಾಡಿ ₹6,000 ತೆಗೆದುಕೊಳ್ಬೇಕು. ಸಪೋಸ್ ಇನ್ ಕೇಸ್ ಎಕ್ಸಸ್ ಅಂತ ಹೇಳಲಿಲ್ಲ ಅಂದರೆ ಡಿಪ್ರಿಸಿಯೇಷನ್ ಅಂತ ಹೇಳಿ ಡೆಬಿಟ್ ಸೈಡು ಕೊಟ್ಟಿರ್ತಾರೆ ನಿಮ್ಗೆ P&L ಅಕೌಂಟದಲ್ಲಿ. ನೆಕ್ಸ್ಟು ಅಡ್ಜಸ್ಟ್ಮೆಂಟ್ದಾಗ ಕೊಟ್ಟಿರಿ ಅಂದರೆ ಡೆಬಿಟ್ ಸೈಡ್ ಕೊಟ್ಟಿದ್ದ ಇಲ್ಲಿ ತೆಗೆದುಕೊಳ್ರಿ, ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದ Allowed expenses not debited to P&L ಅಂತೇಳಿ ಒಂದು ಇದನ್ನು ಮಾಡ್ತೀವಲ್ಲ, ಸೊ ಅಲ್ಲಿ ಅದನ್ನ ತೆಗೆದುಕೊಳ್ಬೇಕು ನೀವು ಆ್ಯಕ್ಚುಲಿ. ಓಕೆ, ಸೊ ಈ ಥರ ಇಷ್ಟೇ ತೆಗೆದುಕೊಳ್ರಿ ಈಗ. ಸೊ ಇವಾಗ ನೋಡ್ರಿ, ಇಷ್ಟಾಯ್ತಲ್ಲ, 6,000 ಆಯಿತು. ನೆಕ್ಸ್ಟ್ ಏನಿದೆ ಇನ್ನು ಏನು ಮಾಡಿರಿ, credit side of P&L ಅಕೌಂಟ್ಗೆ ಬರಬೇಕು, ಕ್ರೆಡಿಟ್ ಸೈಡ್ ಬರಬೇಕು. ಸೊ ಇಲ್ಲಿ ನೋಡ್ರಿ, interest on debenture gross from Companies Act ಅಂತ. ಸೊ ಇದು ಅದರ್ ಹೆಡ್ ಇನ್ಕಮ್ ಐತಲ್ಲ, ಸೊ ಅದಕ್ಕಾಗಿ ಸೊ ಇದನ್ನು ಮೆನ್ಷನ್ ಮಾಡಬೇಕು ನೀವು. ಸೊ ಇಲ್ಲಿ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಏನು ಮಾಡಿದ್ವು ಅಂದ್ರೆ ನಾವು ನಿಲ್ ಇಟ್ಟಿದ್ದು. ಸೊ ನೆಕ್ಸ್ಟ್ ನೋಡ್ರಿ, less non business income credited to profit and loss account. Already ಅವರ ಕ್ರೆಡಿಟ್ ಮಾಡಿರ್ತಾರೆ, ನಾವು ಅವನ್ನ ಮೈನಸ್ ಮಾಡಬೇಕು. ಇಂಟ್ರೆಸ್ಟ್ ಆನ್ ಡಿಬೆಂಚರ್ ಅಂತ ಹೇಳ್ತಾರೆ. So interest on debenture, so interest on debenture ಎಷ್ಟಿದೆ ನೋಡ್ರಿ ಪ್ರಾಬ್ಲಮ್ದಲ್ಲಿ. ಯಾವ to observe, interest on debenture ₹1,16,000 ಇದೆ. ಸೊ ಅದನ್ನು ನಾವು ಮೆನ್ಷನ್ ಮಾಡಬೇಕಿಲ್ಲಿ. ಇಂಟ್ರೆಸ್ಟ್ ಆನ್ ಡಿಬೆಂಚರ್ ಅಂತೇಳಿ 1,16,000 ಅಂತೇಳಿ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ಒನ್ ನೋಡ್ರಿ. ಸೊ ಇದಕ್ಕೆ ಒಂದು ಹೆಡ್ ಕೊಡ್ಬೇಕಾ ನೀವು ನೆನ್ಪಿಟ್ಕೋರಿ. ಲೆಸ್ ಮಾಡ್ಬೇಕಿದ್ರೆ actually less non business income credited to profit and loss account. So already ಇದ್ರ ಬಗ್ಗೆ ಎಲ್ಲ ಹೇಳಿದ್ದೇನೆ. ಸೊ ಅದಕ್ಕಾಗಿ ನಾನು ಡಿಟೇಲಾಗಿ ಏನು ಜಸ್ಟ್ ಏನು ಇದನ್ನು ಮಾಡತ್ತಿಲ್ಲ, ಡೈರೆಕ್ಟಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡತ್ತೀನಿ. ಸೊ ನೆಕ್ಸ್ಟ್ ನೋಡ್ರಿ, ಇನ್ನೇನು ಮಾಡಬೇಕು, ಸೆಕೆಂಡ್ ಒನ್ ಏನಿದೆ ನೋಡ್ರಿ, interest on fixed deposit with bank ₹4,000 gross ಅಂತ ಹೇಳ್ತಾರೆ. ಸೊ ಬ್ಯಾಂಕ್ ಡಿಪಾಸಿಟ್ ಇದು ಕೂಡ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ದಲ್ಲಿ ಬರುತ್ತಲ್ಲ, ಸೊ ಅದಕ್ಕಾಗಿ ಇಂಟ್ರೆಸ್ಟ್ ಆನ್ ಬ್ಯಾಂಕ್ FD ಕೂಡ ನೀವು ತೆಗೆದುಕೊಳ್ಬೇಕು. ನೋಡ್ರಿ, ಇಂಟ್ರೆಸ್ಟ್ ಆನ್ FD ತೆಗೆದುಕೊಳ್ರಿ. So amount ಎಷ್ಟಿದೆ, ₹4,000. ಸೊ ಆಯ್ತಲ್ಲ. ಸೊ ₹4,000 ಆದ ನಂತರ ಇನ್ನೇನು ಮಾಡಿರಿ, ಪ್ರಾಬ್ಲಮ್ದಲ್ಲಿ ಯಾವ್ಯಾವ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಆಲ್ರೆಡಿ ನಾವು ಎಲ್ಲ ಇನ್ಫಾರ್ಮೇಷನ ತೆಗೆದುಕೊಂಡಿದ್ದೀವಿ ಅಥವಾ ಇಲ್ಲ ಅಂಥೇಳಿ ಒನ್ಸ್ ಅಗೇನ್ ಚೆಕ್ ಮಾಡಬೇಕು. ಸೊ ನೋಡೋಣ, ಫಸ್ಟಿಗೆ ಬರೋಣ. ಇಲ್ಲಿ ನೆಟ್ ಲಾಸ್ ತೆಗೆದುಕೊಂಡಿದ್ದೀವಿ. Okay, next salary to partner ತೆಗೆದುಕೊಂಡಿದ್ದೇವೆ, next commission ತೆಗೆದುಕೊಂಡಿದ್ದೇವೆ, ಬೋನಸ್ ತೆಗೆದುಕೊಂಡಿದ್ದೇವೆ, ನೆಕ್ಸ್ಟ್ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ತೆಗೆದುಕೊಂಡಿದ್ದೇವೆ ಇಲ್ಲೋ, ತೆಗೆದುಕೊಂಡಿಲ್ಲ. ಯಾಕಪ್ಪ ಅಂತಂದ್ರೆ because reason ಏನಂದರೆ ಇದು 9% ಇದೆ, ಅಪ್ ಟು 12%ವರೆಗೆ ಎಕ್ಸಾಮ್ಷನ್ ಇರುತ್ತೆ. Next interest on loan from partner ಇದನ್ನು ಸೊ ಇದು ಆಗಿದೆ, ಇದು ಆಗಿದೆ. ಸೊ ಲಾಸ್ಟ್ ಎಲ್ಲ ಇನ್ಫಾರ್ಮೇಷನ್ ತೆಗೆದುಕೊಂಡು ಸೊ ಇನ್ನೇನು ಮಾಡಿರಿ, ಟೋಟ್ಲಿಂಗ್ ಮಾಡಬೇಕು. So net loss direct outer ಕಾಲಮ್ನಲ್ಲಿ ಇಟ್ಕೋರಿ. ನೆಕ್ಸ್ಟ್ ಆ್ಯಡ್ ಏನು ಮಾಡ್ತಾರೆ, ಇಲ್ಲಿ ಡಿಸ್ಅಲೌಡ್ ಎಕ್ಸ್ಪೆನ್ಸಸ್ ಆ್ಯಡ್ ಮಾಡ್ತಾರೆ. So salary ಇವನ್ನೆಲ್ಲ ಆ್ಯಡ್ ಮಾಡಿರಿ. ಎಷ್ಟು? 86,000 ಇದೆ, 24,000 ಬೋನಸ್ ಇದೆ, ಕಮಿಷನ್ 10,000 ಇದೆ, loss of stock in trade 4,000, depreciation excess ಅಂತ ಹೇಳಿ 6,000 ಇದೆ. ಸೊ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಇಲ್ಲ. ಸೊ ಇವನ್ನೆಲ್ಲ ಟೋಟಲ್ ಮಾಡಿರಿ. ಟೋಟಲ್ ಮಾಡಿದಾಗ ನಮಗೊಂದು ಅಮೌಂಟ್ ಬರುತ್ತೆ. ಸೊ ಎಷ್ಟದು ಅಮೌಂಟು? 1,30,000. ಸೊ 1,30,000 ಬರುತ್ತೆ. 86,000 plus 24,000 plus 10,000 plus 4,000 plus 6,000. So total ಆಗಿ 1,30,000 ಬರುತ್ತೆ. ಸೊ ನೆಕ್ಸ್ಟ್ ನೋಡ್ರಿ, ಇನ್ನೇನು ಮಾಡಬೇಕಂದ್ರೆ ನೀವು 1 ಲ್ಯಾಕ್ದಲ್ಲಿ 1,30,000 ಲೆಸ್ ಮಾಡಿರಿ. ಸೊ ರಿಮೈನಿಂಗ್ ಆ್ಯಕ್ಚುಲಿ ಇದನ್ನೇ ನೋಡಿರಿ, ಒಂದು ಸ್ವಲ್ಪ ಇನ್ಫಾರ್ಮೇಷನ್ ನೋಡ್ರಿ. ಈಗ ಆ್ಯಕ್ಚುಲಿ ಇದು ಏನಿದೆ, ಮೈನಸ್ದಾಗಿದೆ. ಮೈನಸ್ ಪ್ಲಸ್ ಅಂತೇಳಿ ಆ ಥರ ವಿಚಾರ ಮಾಡಬೇಡ್ರಿ ಇಲ್ಲಿ. ಸೊ ಜಸ್ಟ್ ಇದು ನೆಟ್ ಪ್ರಾಫಿಟ್ ಬರೋ ಬದಲಿ ನಮ್ದು ಏನು ಕೊಟ್ಟಿದ್ದಾರೆ ಪ್ರಾಬ್ಲಮ್ದಲ್ಲಿ, ನೆಟ್ ಲಾಸ್ ಕೊಟ್ಟಿದ್ದಾರೆ. ನೆಟ್ ಲಾಸ್ ಅಂದ್ರೆ ಇದು 1 ಲ್ಯಾಕ್ ನೆಟ್ ಲಾಸ್ ಇದೆ. ಓಕೆ, ನಾವು ಡಿಸಲೌಡ್ ಎಕ್ಸ್ಪೆನ್ಸಸ್ ಆ್ಯಡ್ ಮಾಡ್ತಿದ್ವಿ, ಡಿಸಲೌಡ್ ಎಕ್ಸ್ಪೆನ್ಸಸ್ ಆ್ಯಡ್ ಮಾಡ್ತೇವೆ. ಸೊ ಇದು ಪ್ಲಸ್ದಾಗಿದೆಯಲ್ಲ, ಆ್ಯಡ್ ಮಾಡಬೇಕಿಂದ 1,30,000 ಇದೆ. ಸೊ ಈಗ 1 ಲ್ಯಾಕ್ದಲ್ಲಿ ನಾವು ಏನು ಮಾಡಬೇಕು? 1 ಲ್ಯಾಕನ್ನು ಮೈನಸ್ ಮಾಡಬೇಕು. ಸೊ ಅವಾಗ ನಮಗೆ ರಿಮೈನಿಂಗ್ ಅಮೌಂಟ್ ಬರುತ್ತೆ. ಎಷ್ಟು ಬರುತ್ತೆ ರಿಮೈನಿಂಗ್ ಅಮೌಂಟು? 30,000 ಬರುತ್ತೆ. ಸೊ 30,000 ಬಂದ ನಂತರ ಸೊ ಇಲ್ಲಿ ಎರಡು ಐಟಮ್ ಇದೆ ನೋಡ್ರಿ. ಸೊ ಇಲ್ಲಿ ಏನು ಹೇಳ್ತಾರೆ? Less non business income credited to profit and loss account ಅಂತ ಹೇಳಿದಾರಲ್ಲ. ಸೊ ಇದು 1,16,000 plus 4,000 add ಮಾಡೋದ್ರಿಂದ ಎಷ್ಟು ಬರುತ್ತೆ? 1,20,000 ಬರುತ್ತೆ. ಸೊ ಇದು ಕೂಡ ಮೈನಸ್ ಇದೆ. ಸೊ ಇದು ಇವನ್ ಎರಡು ಕ್ರೆಡಿಟೆಡ್ ಅಂದ್ರೆ ಆ್ಯಕ್ಚುಲಿ ಇವ ಇಲ್ಲಿ 30,000 ಇದೆ. ಓಕೆ, ನೆಕ್ಸ್ಟ್ ಇದು 1,20,000 ಇದೆ. ಸೊ ಇದರಲ್ಲಿ ಈಗ ನೋಡ್ರಿ, ಒನ್ಸ್ ಅಗೇನ ಸ್ವಲ್ಪ ಇಂಪಾರ್ಟೆಂಟ್ ಪ್ರಾಬ್ಲಮ್ ಇದೆ. ಇದು ಇಲ್ಲಿ ನೆಟ್ ಲಾಸ್ ಬಂದಿದೆಯಲ್ಲ, 1 ಲ್ಯಾಕ್ ಮೈನಸಲ್ಲಿದೆ ಅಂದರೆ ನೆಟ್ ಲಾಸ್. ನೆಕ್ಸ್ಟ್ ಇದು ಪ್ಲಸ್ದಾಗಿದೆಯಲ್ಲ 1,30,000. ನೆಕ್ಸ್ಟ್ 1 ಲ್ಯಾಕನ್ನು 1,30,000ದಿಂದ ಮೈನಸ್ ಮಾಡಿದಾಗ ನಮಗೆ ಅಮೌಂಟ್ ಎಷ್ಟು ಬರುತ್ತೆ? 30,000 ಬರುತ್ತೆ. ಓಕೆ, ಇದು ಪ್ಲಸ್ದಾಗಿದೆ 30,000. ನೆಕ್ಸ್ಟ್ ಇದು non business income credited to P&L. ಇದನ್ನು ಏನು ಮಾಡ್ಬೇಕಾಗಿತ್ತು ನಾವು? ಆ್ಯಕ್ಚುಲಿ ಲೆಸ್ ಮಾಡ್ಬೇಕಾಗಿತ್ತಲ್ಲ ರೀ. ಅಂದರೆ ಇದನ್ನು ಮೈನಸ್ ಅಂತ ಹೇಳಿ ಕನ್ಸಿಡರ್ ಮಾಡಿ ನೆಕ್ಸ್ಟ್ 1,20,000ದಾಗ ಇದನ್ನ ಪ್ಲಸ್ 30,000 ಲೆಸ್ ಮಾಡೋದ್ರಿಂದ ಎಷ್ಟು ಬರುತ್ತೆ remaining? 90,000. So it is a book loss. ಅಂದರೆ ಇದು ಲಾಸ್ದಾಗ ಬರ್ತೈತಿಲ್ಲ ರೀ. 1,20,000 ಇದೆ ಮೈನಸ್ದಲ್ಲಿದೆ. ಸೊ ಇದು ಪ್ಲಸ್ದಲ್ಲಿದೆ. ಸೊ ಲಾಸ್ ಎಷ್ಟು ಬರುತ್ತೆ? ಬುಕ್ ಲಾಸ 90,000 ಬರುತ್ತೆ. ಸೊ ಈ ಥರ ಸಿಂಪಲ್. ಫಸ್ಟ್ ನಾವು ಏನು ಮಾಡಬೇಕು? 1 ಲ್ಯಾಕ್ದಲ್ಲಿ 1,30,000 ಮೈನಸ್ ಮಾಡಿರಿ, ಎಷ್ಟು ಬರುತ್ತೆ? ಪ್ಲಸ್ 30,000 ಬರುತ್ತೆ. ನೆಕ್ಸ್ಟ್ ಇದನ್ನು 1,20,000 ಹತ್ತೊಳಗೆ ಲೆಸ್ ಮಾಡಿರಿ. ಸೊ ರಿಮೈನಿಂಗ 90,000 ಮೈನಸ್ದಾಗ ಬರುತ್ತೆ. ಓಕೆ, ಇನ್ನೇನು ಮಾಡಬೇಕು ನೀವು? ಸೆಕೆಂಡಾಗಿ computation of total income of the firm ಅಂತ ಹೇಳಿ ಮಾಡಬೇಕು. Computation of total income of the firm. ನಿಮ್ಗೆ ಪ್ರಾಬ್ಲಮ್ದಲ್ಲಿ ಇದನ್ನೇ ಕೇಳಿದ್ದಾರೆ ನೋಡ್ರಿ. ಸೋರ್ಸಸ್ ಆಫ್ ಇನ್ಕಮ್ ಅಥವಾ ಫಾರ್ಮೆಟ್ ಹಾಕಿ sources of income, next amount, next total ಅಂತೇಳಿ ಈ ಥರ ಮೆನ್ಷನ್ ಮಾಡಬೇಕು. ಇಲ್ಲಿ ಏನು ತೆಗೆದುಕೊಳ್ಬೇಕು, ಇದನ್ನೂ ನಾವು ಫಾರ್ಮೆಟ ಭಾಳ ಡೀಪಾಗಿ ಏನು ಡಿಸ್ಕಸ್ ಮಾಡೋದಿಲ್ಲ. ಸೊ ಯಾಕಂದರೆ ಆಲ್ರೆಡಿ ಇದ್ರ ಬಗ್ಗೆ ಕೂಡ ನೀವು ಪ್ರೀವಿಯಸ್ ಕ್ಲಾಸ್ದಲ್ಲಿ ನೀವು ತಿಳಿದುಕೊಂಡಿದ್ದಾರೆ. ಸೊ ಏನು ಡಿಸ್ಕಷನ ಡೈರೆಕ್ಟಾಗಿ ಮಾಡೋಣ. ಇಲ್ಲಿ ಬುಕ್ ಲಾಸ್ ತೆಗೆದುಕೊಳ್ಬೇಕು. ಡೈರೆಕ್ಟಾಗಿ you have to mention book loss minus 90,000. So book loss 90,000 mention ಮಾಡಿರಿ. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ less allowable salary under section 40B. ಇದು ನನಗೆ ನಿಮ್ಗೆ ಗೊತ್ತಿದೆ. So allowable salary under section 40ದಲ್ಲಿ ಏನು ತೆಗೆದುಕೊಳ್ತೇವೆ? ಸ್ಯಾಲ್ರಿ, ಬೋನಸ್, ಕಮಿಷನ್, ಇವು ಮೂರು ಪಾಯಿಂಟ್ ತೊಗೋಬೇಕು. Actual salary to the working partner ಅಂತ ಹೇಳಿ ತೆಗೆದುಕೊಳ್ಬೇಕು. ಸೊ ಇನ್ನೊಂದು ನೆನಪಿಟ್ಕೋರಿ. ಸೊ ಈಗ ಅಲೋವೇಬಲ್ ನೀವು ಈಗ ಹೇಳಿರಲ್ಲ, ಒಂದು ಸ್ವಲ್ಪ ಇದು ಪ್ರಾಬ್ಲಮ್ ಚೇಂಜಸ್ ಇದೆ, ಭಾಳ ಅಬ್ಸರ್ವ್ ಮಾಡ್ಬೇಕು ನೀವು ಈ ಪ್ರಾಬ್ಲಮ. ಸೊ ಇಲ್ಲಿ ನೋಡ್ರಿ, ಬುಕ್ ಲಾಸ ಎಷ್ಟು ಬಂದಿದೆ? ಮೈನಸ್ 90,000 ಅಥವಾ ಮೈನಸ್ ಅಂತ ಹೇಳಿ ಅದನ್ನೇನು ಇದನ್ನು ಮಾಡಬೇಡ್ರಿ, 90,000 ಲಾಸ್ ಬಂದಿದೆ ಅಂತೇಳಿ ಕನ್ಸಿಡರ್ ಮಾಡ್ಕೋರಿ ಒಟ್ಟು. ಸೊ ಇವಾಗ less allowable salary under section 40B. Actually ನಾವು allowable salary under section 40B ಮಾಡುವಾಗ ಏನು ಮಾಡ್ತೀರಪ್ಪ ಅಂದರೆ, ನೀವು ಬುಕ್ ಪ್ರಾಫಿಟ್ ಪ್ಲಸ್ದಾಗ ಬರ್ತೈತಲ್ಲ, ಸಪೋಸ್ ಯಾವಾಗಾದ್ರೂ ಪ್ಲಸ್ದಾಗ ಬಂದರೆ ಏನು ಮಾಡ್ತಿದ್ವಿ ನಾವು? 90% of book profit, 90% of book profit 3 lakh ಕೊಡ್ತಿದ್ವು. ನಂತರ 60% ಆಫ್ ರಿಮೈನಿಂಗ್ ಅಮೌಂಟ್ ಮೇಲೆ ಕೊಡ್ತಿದ್ವಿ ನಾವು ಬುಕ್ ಪ್ರಾಫಿಟ್. ಸೊ ಇವಾಗ ಅದು ಬುಕ್ ಪ್ರಾಫಿಟ್ 90%, 30% ಅದನ್ನು ನಾವು ತೆಗೆದುಕೊಳ್ಳೋದಿಲ್ಲ. ಸೊ ಇದು ಭಾಳ ಇಂಪಾರ್ಟೆಂಟ್ ಪಾಯಿಂಟ್. ಸೊ ಇದನ್ನು ನೆನಪಿಟ್ಕೋರಿ. ಯಾಕೆ ಇದನ್ನು ನಾವು 90%, 60% ತೆಗೆದುಕೊಳ್ಳೋದಿಲ್ಲ ಅಂದ್ರೆ, because reason ಏನಪ್ಪ ಅಂತಂದ್ರೆ ಬುಕ್ ಲಾಸ್ ಬಂದಿದೆ, ಬುಕ್ ಪ್ರಾಫಿಟ್ ಬಂದಿಲ್ಲ, ಬುಕ್ ಲಾಸ್ ಬಂದಿದೆ. ಸೊ ಇದೇ ರೀಸನ್ ಗೊತ್ತಾಯ್ತಲ್ಲ. ಸೊ ಇವನ್ನೆಲ್ಲ ಕೀ ಪಾಯಿಂಟ್ಸ್ಗಳನ್ನ ನೀವೆಲ್ಲ ನೆನಪಿಟ್ಕೋಬೇಕು. ಸೊ ಅದಕ್ಕಾಗಿ ಆಲ್ರೆಡಿ ಕ್ಲಾಸ್ಗಳನ್ನೆಲ್ಲ ನಾವು ಆಲ್ರೆಡಿ ಪ್ರೀವಿಯಸ್ ಕ್ಲಾಸನ್ನು ಇದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ ಮತ್ತು ಕ್ಲಾಸ್ಗಳು ಇದ್ದಾವೆ. ಸೊ ಅವನು ಕೂಡ ಎಲ್ಲ ನೋಡ್ರಿ, ನೀವು ಪರ್ಫೆಕ್ಟ್ ಆಗುತ್ತೀರಿ. Less allowable under section 40B ಮಾಡ್ತೀರಲ್ಲ, 90%, 60% ಮಾಡ್ತೀರಿ, ಬಟ್ ಇಲ್ಲಿ ತೆಗೆದುಕೊಳ್ಬಾರ್ದು. ಯಾಕಪ್ಪ ಅಂತಂದ್ರೆ ಬುಕ್ ಲಾಸ್ ಬಂದಿದೆ. ಸೊ ನೆಕ್ಸ್ಟ್ ನೋಡ್ರಿ, actual salary to the working partner. Direct ನೀವು ಏನು ಮಾಡ್ಬೇಕಂದ್ರೆ move on to the actual salary to the working partner. ನಿಮ್ಮ ಫಾರ್ಮೆಟ್ ಇತ್ತಲ್ಲ, ಫಸ್ಟು ಸ್ಯಾಲ್ರಿ ಅಂಡರ್ ಸೆಕ್ಷನ್ 40Bದಾಗ ಏನು ಮಾಡ್ತೀರಿ? 90%, 60% ತೊಗೋತೀರಿ. ನಂತರ 1,50,000 ಸ್ಯಾಲ್ರಿ ತೊಗೋತೀರಿ. ಅದ್ರೊಳಗೆ ಯಾವ್ದು ಹೈಯೆಸ್ಟ್ ಆಕಿತ್ತೋ ಅದನ್ನು ಔಟ್ರ್ ಕಾಲಮ್ದಾಗ ಇಡ್ತೀರಿ. ನಂತರ ಏನು ಮಾಡ್ತೀರಿ? ಆ್ಯಕ್ಚುಯಲ್ ಸ್ಯಾಲ್ರಿ ಕಂಪೇರ್ ಮಾಡ್ತೀರಿ, which ever lower ಅಂತ ಹೇಳಿ ತೊಗೋತೀರಿ, which ever is less ಅಂತ ಹೇಳಿ ತೊಗೋತೀರಲ್ಲ. ಸೊ ಡೈರೆಕ್ಟಾಗಿ ಇದನ್ನೇ ತೆಗೆದುಕೊಳ್ಬೇಕು. Actual salary to the working partner, salary, bonus, commission. So ಎಷ್ಟಿದೆ ನೋಡ್ರಿ. ಸೊ ಅಬ್ಸರ್ವ್ ಮಾಡಿರಿ, ಇದನ್ನು ಕೂಡ ಇಲ್ಲಿ ವರ್ಕಿಂಗ್ ಪಾರ್ಟ್ನರ್ದು ಮಾತ್ರ ತೆಗೆದುಕೊಳ್ಬೇಕಾ, ನೆನಪಿರಲಿ ನಿಮ್ಗೆ ಯಾವಾಗಲೂ.
Salary, bonus, commission. Working partner ಯಾರಿದಾರೆ ಇಲ್ಲಿ? ಆ್ಯಕ್ಚುಲಾಗಿ ವರ್ಕಿಂಗ್ ಪಾರ್ಟ್ನರ್ ಇರೋದ ಗಿರೀಶ ಮತ್ತು Darshan are the working partner. So salary ಎಷ್ಟು ಕೊಟ್ಟಿದ್ದಾರೆ ಗಿರೀಶಿಂದ? 50,000. ನೆಕ್ಸ್ಟ್ ದರ್ಶನ್ದ 36,000. ಡೈರೆಕ್ಟಾಗಿ ಎಷ್ಟಾಯ್ತದ? 86,000. So ಯಾವ ಟು ಮೆನ್ಷನ್, ಡೈರೆಕ್ಟಾಗಿ 86,000 ಮೆನ್ಷನ್ ಮಾಡಬೇಕು, 86,000. ಓಕೆ, ನೆಕ್ಸ್ಟ್ ಬೋನಸ್ ಎಷ್ಟು ಕೊಟ್ಟಿದ್ದಾರೆ ನೋಡಿರಿ. ಆಲ್ರೆಡಿ ಇಲ್ಲಿ ಕೂಡ ಅದನ್ನು ತೆಗೆದುಕೊಂಡಿದ್ದಾರೆ. ಸೊ ಮತ್ತೊಮ್ಮೆ ಒಳ್ಳೆ ನೀವು ಕನ್ಫ್ಯೂಷನ್ ಆಗಬಾರ್ರಿ. ಸೊ ಅದಕ್ಕಾಗಿ ಡೈರೆಕ್ಟಾಗಿ ಪ್ರಾಬ್ಲಮ್ ಕೂಡ ನೋಡ್ರಿ ನಡೀತೆ. ಡೈರೆಕ್ಟ್ ಬೋನಸ್ ನೋಡ್ರಿ, Bonus paid to Darshan ₹24,000 ಒಬ್ಬ ಕೊಟ್ಟಿದ್ದಾರಲ್ಲ. ಇಲ್ಲಿ ವರ್ಕಿಂಗ್ ಪಾರ್ಟ್ನರ್ ಅಷ್ಟೇ ತೆಗೆದುಕೊಳ್ಬೇಕಾ ನೀವು? ಯಾವಾಗಲೂ ವರ್ಕಿಂಗ್ ಪಾರ್ಟ್ನರ್ ಅಷ್ಟೇ ತೆಗೆದುಕೊಳ್ಬೇಕು. ಬೋನಸ 24,000. ನೆಕ್ಸ್ಟ್ ಕಮಿಷನ್ ನೋಡ್ರಿ ಎಷ್ಟು ಕೊಟ್ಟಿದ್ದಾರೆ ಕಮಿಷನ್. ಸೊ ಕಮಿಷನ್ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ. Commission paid to Girish ₹10,000. Okay, commission ಕೊಟ್ಟಿದ್ದಾರೆ. ಡೈರೆಕ್ಟ್ ತಗೋರಿ, ಕಮಿಷನ್ 10,000 ಅಂತ ಹೇಳಿ ತೆಗೆದುಕೊಳ್ರಿ. Commission 10,000. So total ಮಾಡಿರಿ, 86,000, 24,000, 10,000. So total ಆಗಿ 1,20,000. ಸೊ ಡೈರೆಕ್ಟ್ ಇಂದ ಔಟರ್ ಕಾಲಮ್ದಾಗ ಇಡ್ರಿ 1,20,000. ನೆಕ್ಸ್ಟ್ ಇನ್ನೇನು ಮಾಡ್ಬೇಕಂದ್ರೆ ಮೈನಸ್ ಮಾಡ್ಕೊರಿನ. ಸೊ ಇವಾಗ ಲೆಸ್ ಮಾಡ್ಬೇಕಲ್ಲ ನಾವು, ಸ್ಯಾಲ್ರಿ ಅಂಡರ್ ಸೆಕ್ಷನ್ 40B ಇದ್ದಾಗ ಲೆಸ್ ಮಾಡಬೇಕು. ಸೊ ಬುಕ್ ಲಾಸ್ ಎಷ್ಟಿದೆ? -90,000. ಅಂದ್ರೆ ಲಾಸ್ ಅಂದ್ರೆ ಅಂತ ಹಂಗೆ ಕನ್ಸಿಡರ್ ಮಾಡ್ಕೊರಿ ನೀವು ಮೈನಸ್ ಅಂತೇಳಿ. ನೆಕ್ಸ್ಟ್ ಐದ ಲೆಸ್, ಇದನ್ನ ಏನು ಮಾಡಬೇಕು? Allowable salary under section 40B ಇದನ್ನು ಲೆಸ್ ಮಾಡಬೇಕಲ್ಲ, 1,20,000. ಸೊ ಟೋಟಲ್ ಎರಡು ಎಷ್ಟು ಆಯ್ತು ಅಂದ್ರೆ 2,10,000 ಮೈನಸ್ 2,10,000 ಅಂದ್ರೆ 90,000 ಆಲ್ರೆಡಿ ಅದ ಬುಕ್ ಲಾಸ್ ಬಂದಿದೆ. ಇದನ್ನು ಕೂಡ ಲೆಸ್ ಮಾಡೋದ್ರಿಂದ ಇದು ನಾವು ಮೈನಸ್ ಅಂತೇಳಿ ಕನ್ಸಿಡರ್ ಮಾಡ್ಕೊಂಡ್ರೆ 2,10,000 ಆಗುತ್ತೆ. ಸೊ ಇದೇ ಏನಂದರೆ ಲಾಸ್ ಫ್ರಮ್ the business ಅಂತ ಹೇಳ್ಬೇಕು. So it is a loss from the business. So next ಇಷ್ಟ ನಿಮ್ಮ ಪ್ರಾಬ್ಲಮ್ ಕೇಳ್ತಾರೋ ಆ್ಯಕ್ಚುಲಿ ಯೂಸ್ವಲಿ. ಸೊ ಇಲ್ಲಿ ಏನು ಕೇಳಿದಾರೆ ಇನ್ ಕೇಸ್ ಆಫ್ the ಪ್ರಾಬ್ಲಮ್ದಲ್ಲಿ ಏನು ಕೇಳಿದಾರೆ ನೋಡ್ರಿ, ಕಂಪ್ಯೂಟ್ ಟೋಟಲ್ ಇನ್ಕಮ್ ಅಂತ ಕೇಳಿದ್ದಾರೆ. ಸೊ ಕಂಪ್ಯೂಟ್ ಬಿಸ್ನೆಸ್ ಇನ್ಕಮ್ ಅಂತ ಕೇಳಿದ್ರೆ ಡೈರೆಕ್ಟ್ ನೀವು ಅಷ್ಟೇ ಕ್ಯಾಲ್ಕುಲೇಷನ್ ಮಾಡ್ತೀರಿ, ಕಂಪ್ಯೂಟ್ ಟೋಟಲ್ ಇನ್ಕಮ್ ಅನ್ನತ್ತೆ. ಸೊ ಇಲ್ಲಿ ಇನ್ನೊಂದು ಹೆಡ್ ಬರುತ್ತೆ ನೋಡ್ರಿ, Income from other source. Other ಸೋರ್ಸ್ದ information ಏನು ಕೊಟ್ಟಿದ್ದಾರೆ ನೋಡ್ರಿ. ಸೊ ಐದು ಹೆಡ್ ಅದಾವಲ್ಲ, ಸೊ ಅದರಲ್ಲಿ ಇನ್ಕಮ್ ಫ್ರಮ್ ಅದರ್ ಸೋರ್ಸಲ್ಲಿ ನೋಡ್ಕೋರಿ. ಅದರ್ ಸೋರ್ಸಲ್ಲಿ ಇವು ಎರಡು ಇನ್ಫಾರ್ಮೇಷನ್ ಇದೆ ನೋಡ್ರಿ. 1,16,000 interest on debenture, next 4,000 interest on FD. So ಇವು ಎರಡು ನಿಮ್ಗೆ ಆಲ್ರೆಡಿ ಇವು ಕೂಡ ಇನ್ಕಮ್ ಟ್ಯಾಕ್ಸಲ್ಲಿ ಬಂದಿದ್ದೇವೆ ನೋಡಿರಿ. ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಮಾಡುವಾಗ ನೀವು ಮಾಡ್ತೀರ. ಸೊ ಇವೆಲ್ಲ ಐಟಮ್ಸ್ಗಳು ತೆಗೆದುಕೊಳ್ತೀರ. ಸೊ ಇಲ್ಲಿ ಡೈರೆಕ್ಟ್ ತೆಗೆದುಕೊಳ್ಬೇಕು. Interest on debenture 1,16,000, next interest on FD 4,000. So total ಆಗಿ 1,20,000 ಆಯಿತು. ಇದು ಪ್ಲಸ್ ಆಗಿದೆಯಲ್ಲ, ಅಂದರೆ ಇವು ಇನ್ಕಮ್ಸ್. ಸೊ ಈಗ 2,10,000 ಆಲ್ರೆಡಿ ಒಂದು ಹೆಡ್ದಾಗ ನಮ್ದು ಲಾಸ್ ಇದೆ, ಅನದರ್ ಹೆಡ್ದಾಗ ಪ್ರಾಫಿಟ್ ಇದೆ. ಸೊ ಅದರಲ್ಲಿ ಲೆಸ್ ಮಾಡಿದ್ರೆ ರಿಮೈನಿಂಗ್ ಎಷ್ಟು ಬರುತ್ತೆ? ಇನ್ನೂ 90,000 ಫರ್ಮ್ ಲಾಸ್ದಾಗಿದೆ ಅಂತ ಹೇಳ್ಬೋದು. ಸೊ ಫರ್ಮ್ ಲಾಸ್ ಅಂತ ಹೇಳ್ಬೋದು. ಸೊ ಈ ಥರ you have to mention. So firm loss ಅಂತೇಳಿ ಮೆನ್ಷನ್ ಮಾಡಬೇಕಂದ್ರೆ ಈ ಥರ ಲಾಸ್ ಆಗಿದೆ ಫರ್ಮ್ ಅಂತ ಹೇಳಿ. ಸೊ ಇಷ್ಟು ಕ್ಯಾಲ್ಕುಲೇಷನ್ ಮಾಡಿರಲ್ಲ. ಸೊ ಇದನ್ನು ಪ್ರಾಬ್ಲಮ್ ಏನು ಮಾಡಿರಿ, ಇನ್ನೊಮ್ಮೆ ನೀಟಾಗಿ ನಿಮ್ಮ ಬುಕ್ಸ್ನಲ್ಲಿ ಬರೀರಿ, ನೆಕ್ಸ್ಟ್ ಆನ್ಸರ್ ಕೂಡ ಬರೀರಿ. ನೆಕ್ಸ್ಟ್ ಆ ಪ್ರಾಬ್ಲಮ್ ಏನು ಮಾಡಿರಿ, ಒಮ್ಮೆ ಹಾಗೆ ಆನ್ಸರ್ ನೋಡಲ್ದೇ ಸಾಲ್ವ್ ಮಾಡಬೇಕು. ಸೊ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಸೊ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೇನೆ. ಸೊ ಮತ್ತು ಇನ್ನೊಂದು, ಆ್ಯಕ್ಚುಲಿ ಈ ಕ್ಲಾಸ್ ನೋಡಬೇಕಾದ್ರೆ ನೀವು ಆಲ್ರೆಡಿ ಹಿಂದೆ ನಾ ಏನು ಕ್ಲಾಸ್ ಮಾಡಿದ್ದೇನಲ್ಲ, ಸೊ ಅವನ್ನೆಲ್ಲ ಕ್ಲಾಸ್ ನೋಡಿದ್ದೇ ಆದರೆ ಈ ಕ್ಲಾಸ್ ನಿಮ್ಗೆ ಪ್ಯೂರ್ಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಜಸ್ಟ್ ನೀವು ಕ್ವಶನ್ ನೋಡಿ ಹುಡ್ಕ ಸಾಲ್ವ್ ಮಾಡ್ತೀರ ಈ ಕ್ಲಾಸ್. ಓಕೆ, ಸೊ ಇದನ್ನು ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಾನು ಇವನ್ನೆಲ್ಲ ಕ್ಲಾಸ್ ಮಾಡೋ ಇಂಟೆನ್ಷನ್ ಏನಂದರೆ ಆ್ಯಕ್ಚುಲಿ ನಿಮ್ಗೆ ಹೆಲ್ಪ್ ಆಗಲಿ ಅಂತೇಳಿ. ಅಂದರೆ ಆ್ಯಕ್ಚುಲಿ ಈಗ ಒಂದು ಹೊಸ ಸಬ್ಜೆಕ್ಟ್ ಇದೆಲ್ಲ ಅದಾವೆ ITR. So help ಆಗಲಿ ಅಂತೇಳಿ ಎಜುಕೇಷನ್ ಪರ್ಪಸ ಕ್ಲಾಸ್ ಮಾಡ್ತಾಯಿದ್ದೀನಿ. ಸೊ ಇವನ್ನೆಲ್ಲ ಕ್ಲಾಸ್ ನೀವು ಬೆನಿಫಿಟ್ಸ್ ತೆಗೆದುಕೊಳ್ಬೇಕು. ಓಕೆ, ನಿನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಸೊ ಯೂನಿಟ್ ಆಲ್ಮೋಸ್ಟ್ ಆಲ್ ಇಷ್ಟು ನೀವು ಪ್ರಾಬ್ಲಮ್ ಮಾಡಿದ್ದೇ ಆದರೆ ಆಲ್ಮೋಸ್ಟ್ ಆಲ್ ನೀವು ಪರ್ಫೆಕ್ಟ್ ಆಗ್ತೀರ. ಎಕ್ಸಾಮ್ದಲ್ಲಿ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಜಾಸ್ತಿ ಮಾರ್ಕ್ಸ್ ನೀವು ತೆಗೆದುಕೊಳ್ಳೋಕೆ ಇದು ಒಂದು ಹೆಲ್ಪ್ ಆಗುತ್ತೆ. ಓಕೆ, ಇನ್ನೊಂದು ಲಾಸ್ಟಿಗೆ ಇನ್ನೂ ನಮ್ಮ ಚಾನಲನ್ನು ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, press the bell icon. Subscribe ಮಾಡೋದ್ರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ನೋಟಿಫಿಕೇಷನ್ ಮುಖಾಂತರ ಈಸಿಯಾಗಿ ನೋಡ್ಬೋದು. ಜಸ್ಟ್ ನಾವು ಇವಾಗ ಕ್ಲಾಸ್ ಮಾಡಿ ಇವಾಗಲೇ ಅಪ್ಲೋಡ್ ಮಾಡಿ ಅಂದರೆ, ಹಿಂದೆ ಕ್ಲಾಸ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಿ ಅಂದ್ರೆ ನೀವು ನೋಟಿಫಿಕೇಷನ್ ಬರುತ್ತೆ, ಜಸ್ಟ್ ನೀವು ನೋಡ್ಬೋದು. ಓಕೆ, ಒಂದು ರಿಮೈಂಡರ್ ಥರ ಇರುತ್ತೆ, ಅಂದರೆ ನೋಟಿಫಿಕೇಷನ್ ನೋಡಿದಾಗ ನೀವು ಕ್ಲಾಸ್ಗಳನ್ನು ಕೂಡ ಕೇಳ್ಬೋದು. ಓಕೆ, ಮತ್ತು ಇನ್ನೊಂದು ಪ್ಲೇಲಿಸ್ಟ್ ಮಾಡಿದ್ದೇನೆ ನೋಡಿರಿ ಯೂಟ್ಯೂಬ್ ಚಾನಲ್ನಲ್ಲಿ. ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟ್ ಇದೆ. ಸೊ ಎಲ್ಲ ನಿಮಗೆ ಬಿಕಾಮ್ ಆಲ್ಮೋಸ್ಟ್ ಆಲ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೇನೆ. So okay, thank you all.